ಖುಷಿಯಾಗಿದ್ದೀವಿ ನಾನು ನನ್ನ ಹೆಂಡತಿ.
ಸರ್, ಈಗ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಹಲವಾರು ಪ್ರತಿಭೆಗಳು ಸೆಲೆಬ್ರಿಟಿಗಳಾಗಿದ್ದಾರೆ. ಅಂಥ ಸೆಲೆಬ್ರಿಟಿಗಳ ಲೈಫಲ್ಲಿ ಅವರ ದಾಂಪತ್ಯ ಜೀವನದಲ್ಲಿ ಏರುಪೇರುಗಳಾಗ್ತಾ ಇದ್ದಾವೆ.
ಹ್ಮ್
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ಏನು ಏನು ಹೇಳ್ತೀರಾ ಅದ್ರ ಬಗ್ಗೆ? ಸೆಲೆಬ್ರಿಟಿಗಳ ಜೀವನ ಈ ಥರ ಏರುಪೇರು ಆಗ್ತಾ ಇರೋದ್ರ ಬಗ್ಗೆ?
ಸುಮ್ಕಿರೋ, ಎದುರಿಸ್ಬೇಡ. ಹಂಗೇನಿಲ್ಲ ಪಿ. ಏನಂದ್ರೆ ನಾವು ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಈಗ ನನ್ಗೂ ಬೇರೆಯವ್ರ ಲೈಫ್ಗೂ ಭಾರಿ ವ್ಯತ್ಯಾಸ ಇದೆ. ನಾವು ಮೂರ್ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಶಾಲೆಗೆ ಹೋಗ್ತಾ ಇದ್ದವರು, ಮೂರ್ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಎಸ್ಟೇಟಲ್ಲಿ ನಿಂಬೆಹಣ್ಣು ಕುಯ್ಸ್ಕೊಂಬಂದು ವ್ಯಾಪಾರ ಮಾಡ್ತಾಯಿದ್ದರು, ಹೊಲ ಉಳ್ತಿದ್ದವರು, ಟ್ರ್ಯಾಕ್ಟ್ರಲ್ಲಿ ಕೆಲಸ ಮಾಡ್ತಾಯಿದ್ದವನು, ಆಮೇಲೆ ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ದವರು. ಅದಾದಮೇಲೆ ಸ್ಟ್ರಗಲ್ ಮೇಲೆ ಸ್ಟ್ರಗಲ್, ಸ್ಟ್ರಗಲ್ ಮೇಲೆ ಸ್ಟ್ರಗಲ್ ಮಾಡ್ಕೊಂಬಂದಿರೋರು. ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಯಾಕೆಂದರೆ ಸೇಮ್ ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ನನ್ನ ಹೆಂಡ್ತಿನೂ ಅಷ್ಟೇ ಕಷ್ಟಪಟ್ಟವಳೆ. ಒಂದೊಂದು ರೂಪಾಯಿಗೂ ಎಷ್ಟು ವ್ಯಾಲ್ಯೂ ಇದೆ ಅಂತ ನಮಗೆ ಗೊತ್ತು, ಕಣ್ಣೀರಿನ ಬೆಲೆ ಗೊತ್ತು. ಸೊ ಹಂಗಿರುವಾಗ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ.
ಹೌದು, ನಿನ್ನೆ ಮೊನ್ನೆ
ಸೊ ನೀವು ಆಗ ನೀವು ಕೇಳ್ತಿರೋ ಪ್ರಶ್ನೆಗೂ ನಮಗೂ ಭಾರಿ ವ್ಯತ್ಯಾಸ ಇದೆ. ಅವ್ರ ಲೈಫೇ ಬೇರೆ, ನಮ್ಮ ಲೈಫೇ ಬೇರೆ. ನಾನು ಅವ್ರನ್ನ ಜಡ್ಜ್ ಮಾಡೋಕ್ಕಾಗಲ್ಲ, ಅವ್ರು ನನ್ನ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮದು ಅವ್ರದ್ದು ಲೈಫ್ ಸ್ಟೈಲೇ ಬೇರೆ ಥರ ಇದೆ ಅಲ್ವಾ? ತುಕಾಲಿ ಅಂದ್ರೇ ಬೇರೆ, ಅವರೇ ಬೇರೆ ಅಲ್ವಾ?
ಹ್ಞೂ ಓಕೆ ಅಣ್ಣ.
ಹೌದಣ್ಣ, ಆದ್ರೂ ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು ಇಂಡಸ್ಟ್ರಿಲಿ, ಈಗ ಚಂದನ್ ಶೆಟ್ಟಿ ನಿವೇದಿತಾ ಗೌಡದು, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಹ್ಞೂ ಹ್ಞೂ ಒಪಿನಿಯನ್ ಅಂದ್ರೆ ನಾನು ಏನು ಹೇಳಪ್ಪ, ಯಾಕೆಂದರೆ ಗಂಡ ಅಲ್ಲಲ್ಲ, ನಾನು ಹೇಳೋದೇನಂದ್ರೆ ಗಂಡ ಹೆಂಡ್ತಿ ಕಷ್ಟನೋ ಸುಖನೋ ಜೊತೆಯಾಗಿ ಅನ್ಯೋನ್ಯವಾಗಿರಬೇಕು, ಅದೇ ನಾವು ಆಸೆ ಪಡೋದು.
ಅಲ್ಲಲ್ಲ, ಅಂಥ ಸೆಲೆಬ್ರಿಟಿಗಳು ಒಂದು
ನಾನು ನೀನು ಕೇಳಿರೋ ಪ್ರಶ್ನೆಗೆ ಒಂದೇ ಹೇಳೋದು, ಭಗವಂತ ಮನಸ್ಸು ಮಾಡಿ ಅವ್ರ ಮನಸ್ಸನ್ನ ಚೇಂಜ್ ಮಾಡಿ ಇಬ್ಬರು ಒಂದಾಗಲಿ ಅನ್ನೋದೇ ನನ್ನ ಆಸೆ.
ಬಟ್ ಅವರು.
ಯಾಕೆಂದರೆ ತುಂಬ ವರ್ಷ ಜರ್ನಿ ಮಾಡಿದ್ದಾರೆ, ಆ ನೆನಪುಗಳು ಅಳಿಸೋಗ್ಬಾರ್ದು, ಜೊತೆಲಿರಬೇಕು ಅನ್ನೋದೇ ನನ್ನ ಆಸೆ. ಆ ಭಗವಂತನಲ್ಲಿ ಕೇಳ್ಕೊತೀನಿ, ಅವರಿಬ್ಬರು ಒಂದಾಗಲಿ ಅಷ್ಟೇ ನನ್ನ ಆಸೆ. ಇನ್ನೇನ್ರಿ ಇದೆಯಾ?
ಓಕೆ ಅಣ್ಣ, thank you thank you ಅಣ್ಣ.
ಹ್ಞೂ ಇನ್ನೇನ್ರಿ ಇದೆಯಾ? ಹ್ಞೂ, ಇಟ್ಕೊಂಬಿಡ್ರಿ ಹಂಗೆ.
ಯೋ, ಇರಣ್ಣ
ಎಲ್ರಿಗೂ ಧನ್ಯವಾದಗಳು.
ಅಣ್ಣ, ಇರ್ರಿ.
ಹಾಂ, ರೆಡಿ.
ಹ್ಞೂ, ಹ್ಞೂ
ಇದನ್ನ ರೋಲ್ ಮಾಡ್ಕೊಬಿಡಿ, ಸುಮ್ಮನೆ ಇಟ್ಕೊಂಡಿರಿ.
ರೋಲ್ ಆಗ್ತದಲ್ಲ.
ಎಲ್ರಿಗೂ ಧನ್ಯವಾದಗಳು. ನಿಮ್ಮನ್ನೆಲ್ಲರನ್ನೂ ನಾನು ತುಂಬ ಪ್ರೀತಿಸ್ತೀನಿ. ಯಾವಾಗ ಬಂದ್ರೂ ಇದೇ ಪ್ರೀತಿಯಿಂದ ಆತ್ಮೀಯತೆಯಿಂದ ನನಗೆ ಸಪೋರ್ಟ್ ಮಾಡ್ತೀರಾ. ನಿಮ್ಮೆಲ್ರಿಗೂ thank you. ಹಾಗೆಯೇ ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನನ್ನು ಇಲ್ಲಿವರೆಗೂ ಬೆಳೆಸಿದ್ದೀರಾ, ಮುಂದೆನೂ ತಗೊಂಡೋಗ್ತೀರಾ, ಮುಂದೆನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ಏನಾದರೂ ತಪ್ಪು ನಪ್ಪಾಗಿದ್ರೆ ನಿಮ್ಮ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡಿ. ಧನ್ಯವಾದಗಳು.
Thank you thank you ಅಣ್ಣ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.